ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಎಲ್ಲ ಬ್ಯುಸಿ ಲೈಫು, ಬ್ಯುಸಿ ಕೆಲಸ, ಈ ಒತ್ತಡದಲ್ಲಿ ಅನಾಥರನ್ನು ಕರ್ಕೊಬಂದು ಒಂದು ಆಶ್ರಮ ಅಂತ ಆಶ್ರಮ ಅಂತ ಹೇಳ್ಬೋದು, ಒಂದು ಆಶ್ರಯ ಕೊಟ್ಟು ಎಸ್ಪೆಷಲಿ ನೋಡ್ಕೋತಾ ಇದ್ದಾರೆ. ಸೊ ಅಂಥವರು janasnehi yogesh ಅವರು ನೀವೆಲ್ಲರಿಗೂ ಆಲ್ರೆಡಿ ಪರಿಚಿತ ಪರಿಚಿತರಾಗಿದ್ದಾರೆ. ಅಂದರೆ ಇವರ ಲೈಫ್ ಹೇಗಿದೆ ಮತ್ತು ಇವರು ಮೂಲತಃ ಈ ಕೆಲಸ ಮಾಡಲಿಕ್ಕೆ ಏನು ಪ್ರೇರೇಪಣೆ, ಸೊ ಪ್ರತಿಯೊಂದು ತಿಳ್ಕೊತ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ
ಸರ್. ಆ್ಯಕ್ಚುಲಿ ಈ janasnehi yogesh ಅಂದರೆ ಇಡೀ ಕರ್ನಾಟಕಕ್ಕೆ ಗೊತ್ತು. ಈ janasnehi yogesh ಆಗಿದ್ದಕ್ಕಿಂತ ಮುಂಚೆ ಮೂಲತಃ ನೀವೇನಾಗಿದ್ರಿ ಸರ್?
ಸರ್. ಈಗ ಒಂದು ಮಾತು ಹೇಳಿದ್ರಿ, janasnehi yogesh ಅನ್ನೋರು ಇಡೀ ಕರ್ನಾಟಕಕ್ಕೆ ಗೊತ್ತು ಅಂತ. ಸೊ ಒಂದೇ ಒಂದು ಮಾತು ಹೇಳಬೇಕು ಅಂದರೆ ಕೇವಲ ನನ್ನ ಹೆಸರು ಯೋಗೇಶ್ ಅಷ್ಟೇ. ಇವತ್ತು janasnehi yogesh ಅಂತ ಏನಾದರೂ ಆಗಿದೆ ಅಂದರೆ ಅದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರ, ಅಕ್ಕಂದಿರ, ಅಣ್ಣಂದಿರ ಕೊಡುಗೆ ಅಂತ ಹೇಳ್ಬೋದು. ವಿಶೇಷವಾಗಿ ನಾನೊಬ್ಬ ಟ್ಯಾಕ್ಸಿ ಡ್ರೈವರು.
ಹ್ಞೂ ಹ್ಞೂ
ಮೂಲತಃ ನಾನು ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಕೆಲಸ ಮಾಡೋವಂಥವ್ರು. ನಾನು ಬೆಂಗಳೂರಿಗೆ ಕೂಲಿ ಅರಸಿ ಬಂದಿದ್ದು ಅಥವಾ ಕೆಲಸ ಮಾಡಬೇಕು ಅಂತ ಬಂದಿದ್ದು, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ನಾನು ಟ್ಯಾಕ್ಸಿ ಚಾಲನೆಯಲ್ಲಿ ನನ್ನ ಜೀವನವನ್ನು ಶುರು ಮಾಡಿದೆ. ಇವತ್ತು ಆ ಟ್ಯಾಕ್ಸಿ ಚಾಲಕನಾಗಿದ್ದು ಅಂತಲೂ ಇವತ್ತು janasnehi yogesh ಆಗೋದಕ್ಕೆ ತುಂಬಾ ವಿಷಯಗಳು ಅಥವಾ ಸನ್ನಿವೇಶಗಳು ನನಗೆ ಎದುರಾಗಿರ್ತವೆ.
yogesh
ಅಂದರೆ ಕೆಲವೊಂದು ಘಟನೆಗಳು ಅದನ್ನೆಲ್ಲ ನಾನು ವೀಕ್ಷಣೆ ಮಾಡಿದಾಗ ನನಗೆ ಅದು ಮನ್ಸಿಗೆ ಬಂದಿದ್ದನ್ನು ನೋಡಿ ಕಲಿತು ಈ ಒಂದು ಸೇವೆನ ಆಯ್ಕೆ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಸರ್.
ಸರ್, ಅಂದರೆ ಈಗ ಮುಂಚೆ ಟ್ಯಾಕ್ಸಿ ಓಡಿಸ್ತಾ ಇದ್ರಿ, ಅಂದರೆ ಟ್ಯಾಕ್ಸಿ ಓಡಿಸ್ಬೇಕಾದ್ರೆ ನಿಮ್ಗೆ ಈ ಥರ ಒಂದು ಕನಸಿತ್ತ ಅಥವಾ ಈ ಥರ ಏನೋ ಮಾಡಬೇಕು ಅಂತ ಅನಿಸ್ತಿತ್ತಾ, ಅಥವಾ ಯಾವಾಗ ಚೇಂಜ್ ಆಯಿತು ಈ ರೀತಿ ಮಾಡಬೇಕು ಅಂತ?
ಸರ್, ಚಿಕ್ಕ ವಯಸ್ಸಿಂದನೂ ಏನೋ ಒಂದು ಮಾಡಬೇಕು, ಸಮಾಜಕ್ಕೆ ಏನೋ ಕೊಡುಗೆ ಆಗಿರಬೇಕು, ಸಮಾಜಕ್ಕೆ ಏನೋ ಮಾದರಿಯಾಗಿ ಬದುಕಬೇಕು ಅನ್ನೋದು ಒಂದಷ್ಟು ಇಂಟರ್ವ್ಯೂಗಳು ನೋಡಿದಾಗ, ಒಂದಷ್ಟು ಪೇಪರ್ಗಳಲ್ಲಿ ಓದಿದಾಗ ಅಥವಾ ಯಾರಾದರೂ ಸಾಧಕರನ್ನ ನೋಡಿದಾಗ ಏನಾದರೂ ಮಾಡ್ಬೇಕಂತ ಅನ್ನಿಸ್ತಾ ಇತ್ತು. ಬಟ್ ಬಡಸ್ತನ ಅನ್ನೋದು ಇದಕ್ಕೆಲ್ಲ ಕಡಿವಾಣ ಆಗ್ತಾ ಇತ್ತು. ಸೊ ಮನೆಯಲ್ಲಿ ಇರ್ತಕ್ಕಂಥ ಬಡಸ್ತನ, ನಾವು ಓದೋದಕ್ಕೂ ತುಂಬ ಕಷ್ಟಪಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಬ್ಯಾಗು ಬಟ್ಟೆ ತೊಗೊಳೋದಕ್ಕೂ ನಮ್ಮಲ್ಲಿ ತುಂಬ ಕಷ್ಟ ಇತ್ತು. ಆಗ ಆ ಒಂದು ಕಾರಣಕ್ಕೇ ನಾನು ಎಜುಕೇಷನ್ನು ಕೂಡ ಕಂಪ್ಲೀಟಾಗಿ ಮಾಡೋಕ್ಕಾಗಲಿಲ್ಲ. ವಿಶೇಷವಾಗಿ ಈ ಸೇವೆಗೆ ಬರೋದಕ್ಕೆ ಕಾರಣ ಏನಂದರೆ, ಟ್ಯಾಕ್ಸಿ ಓಡಿಸುವಂಥ ಸಂದರ್ಭದಲ್ಲಿ ನಾನು ನೋಡ್ತಕ್ಕಂಥ ನಿಜ ಜೀವನದ ಘಟನೆಗಳು, ಕೆಲವೊಂದೊಂದು ವ್ಯಕ್ತಿಗಳನ್ನ ರಸ್ತೆಗಳಲ್ಲಿ ಮಲಗಿದ್ದಾಗ ಅಥವಾ ರಸ್ತೆಗಳಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಊಟ ತಿಂಡಿ ಇಲ್ಲದೆ ಭಿಕ್ಷಾಟನೆ ಮಾಡುವಂಥವ್ರನ್ನ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ವಿಶೇಷವಾಗಿ ರಸ್ತೆ ಬದಿಗಳಲ್ಲಿ ಊಟ ನೀರು ಇಲ್ಲದೆ ಎಷ್ಟೋ ಜನ ಅನಾಥರಾಗಿ ಸಾಯ್ತಿದ್ದಿದ್ದನ್ನು ನಾನು ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನನಗೆ ನಿಜ ಜೀವನದಲ್ಲಿ ನೋಡೋಕ್ಕೆ ಸಿಗ್ತಾ ಇದ್ದಿದ್ರಿಂದ ನನಗೆ ಅನ್ನಿಸ್ತಾ ಇತ್ತು, ಇವರೆಲ್ಲ ಯಾಕೆ ಈ ಥರ ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ, ಇವ್ರು ಯಾಕೆ ಭಿಕ್ಷೆ ಬೇಡ್ತಾ ಇದ್ದಾರೆ. ಆವತ್ತಿನ ಕಾಲಕ್ಕೆ ನಾನು ದುಡಿತಾ ಇದ್ದಿದ್ದೆ ಮುನ್ನೂರಿಂದ ಏಳ್ನೂರು, ಏಳ್ನೂರಿಂದ ಸಾವಿರ. ಅದರಲ್ಲಿ ಗಾಡಿಗೆ ಇನ್ಸೂರೆನ್ಸು, ಪೆಟ್ರೋಲು ಎಲ್ಲ ಹಾಕಿ ನನಗೆ ಊಟಕ್ಕೆ ಉಳಿತಿದ್ದಿದ್ದೇ ಕಷ್ಟ.
ಹೌದು.
ಅಂಥದ್ರಲ್ಲೂ ಕೂಡ ನಾನು ಒಬ್ರಿಗೆ ಊಟನೋ ಬಟ್ಟೆನೋ ಮೆಡಿಸನ್ನೋ ಅಥವಾ ಅವತ್ತಿಗೆ ಏನಾಗುತ್ತೋ ಅದನ್ನು ನಾನು ಸಹಾಯ ಮಾಡ್ತಾ ಬರ್ತಾ ಇದ್ದೆ. ಬಟ್ ಒಂದು ಅರ್ಥ ಆಗ್ತಾ ಇದ್ದಿದ್ದು ಏನಂದರೆ, ನಾವು ಹೊರಗಡೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹುಡುಗರಿಗೆ ಪಾರ್ಟಿ ಕೊಡಿಸ್ದಾಗ್ಲೂ ಅಷ್ಟು ತೃಪ್ತಿ ಸಿಗ್ತಾ ಇರಲಿಲ್ಲ. ಈಗ ಹೋಟ್ಲಿಗೆ ಕರ್ಕೊಂಡೋಗಿ ಊಟ ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಡ್ಸೋ ಒಂದು ಹತ್ತು ಸಾವಿರ ಬಿಲ್ ಆದರೆ ಅಲ್ಲಿ ಹೇಳ್ತಿದ್ದಿದ್ದು ಏನಂದರೆ, ಊಟ ಚೆನ್ನಾಗಿರಲಿಲ್ಲ, ಸಪ್ಲೈಯರ್ ಚೆನ್ನಾಗಿ ಮಾಡಿಲ್ಲ, ಡಬ್ಬ ಹೋಟ್ಲಿಗೆ ಕರ್ಕೊಂಬಂದಿದ್ಯಾ ಇಷ್ಟೇನಾ, ನಿನ್ನ ಬರ್ತಡೇ ಪಾರ್ಟಿ ಇಷ್ಟೇನಾ, ಹಿಂಗಂತ ಇದ್ರು.
ಹ್ಞೂ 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 ಓಕೆ.
ಬಟ್ ನಾವಲ್ಲೊಂದು ಹತ್ತು ರೂಪಾಯಿ ಬಾಟ್ಲ್ ನೀರು, ಒಂದು ಇಪ್ಪತ್ತು ರೂಪಾಯಿ ಊಟ, ಅದಷ್ಟೇ. ಒಂದು ಮೂವತ್ತು ರೂಪಾಯಿದು ತೊಗೊಂಡೋಗಿ ನಾವು ಯಾರೋ ಕಷ್ಟದಲ್ಲಿರ್ತಕ್ಕಂಥವ್ರು, ಹಸುವಾಗಿರೋಂಥ ವ್ಯಕ್ತಿಗಳಿಗೆ ಕೊಟ್ಟಾಗ ಆ ವ್ಯಕ್ತಿ ನಾನು ಯಾರಂತಲೇ ಗೊತ್ತಿಲ್ದಿದ್ರು ಕೂಡ ಕೈ ಮುಗಿದು ದೇವ್ರು ನಿನಗೆ ಚೆನ್ನಾಗಿಡ್ಲಿ, ಅದು ನನಗೇನೋ ವಿಶೇಷ ಅನ್ನಿಸ್ತಾ ಇತ್ತು, ವಿಭಿನ್ನ ಅನ್ನಿಸ್ತಾ ಇತ್ತು. ಇದೇನೋ ಒಂಥರ ಚೆನ್ನಾಗಿದೆಯಲ್ಲ, ಯಾಕೆ ನಾನು ಅಲ್ಲೆಲ್ಲೋ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಪಾರ್ಟಿ ಕರ್ಕೊಂಡೋಗಿ ಊಟಕ್ಕೆ ಖರ್ಚು ಮಾಡಿ ಏನೋ ಮಾಡೋ ಬದಲು, ಅಂದರೆ ದುರ್ಚಟಗಳಿಗೆ ಖರ್ಚು ಮಾಡೋ ಬದಲು ಅಥವಾ ಯಾವುದೋ ಬೇಡದಿರೋ ಕಾರಣಗಳಿಗೆ ಪಾರ್ಟಿ ಮಾಡೋ ಬದಲು ಇಂಥವ್ರಿಗೆ ಏನಾದರೂ ಸಹಾಯ ಮಾಡೋಣ ಅಂತ ಶುರು ಮಾಡಿದಾಗ ನನಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ತಾ ಶುರು ಮಾಡಿದೆ. ಅಂದರೆ ಊಟ ಕೊಡೋದಾಗಿರ್ಬೋದು, ಅವ್ರ ಕಷ್ಟ ಸುಖಗಳನ್ನ ವಿಚಾರಿಸೋದಾಗಿರ್ಬೋದು, ಅದನ್ನೆಲ್ಲ ಮಾಡ್ತಾ ಹೋದಾಗ ಓ ನನಗೇನೋ ಅನ್ನಿಸ್ತದೆ, ಏನೋ ಮಾಡಬೇಕು ನಾನು, ಇಂಥವ್ರಿಗೆಲ್ಲ ಏನೋ ಮಾಡಬೇಕು, ಇಂಥವ್ರನ್ನ ನಾನು ನೋಡಿದಾಗೆಲ್ಲ ನನಗನ್ಸುತ್ತೆ ಏನು ಮಾಡೋದು ಇವ್ರಿಗೆ, ಆಶ್ರಯ ಕೊಡೋಕ್ಕಂತೂ ನನಗೆ ಗತಿ ಇಲ್ಲ,
ನಿಮ್ ಹೌದು, ನೀವು ಪಾಪ ಡೈಲಿ ದುಡಿತೀರ.
ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ.
ಹೌದು
ಆದರೂ ಗೊತ್ತಿಲ್ಲ ಸರ್, ಭಗವಂತನ ಇಚ್ಛೆ ಇತ್ತು ಅನಿಸುತ್ತೆ. ಇವತ್ತು ನೂರೈವತ್ತು ಜನ ದೇವ್ರ ಮಕ್ಕಳು ಇಲ್ಲಿ ಇದ್ದಾರೆ ಅಂದರೆ ಅದನ್ನು ನಾನು ನಾನು ಕನ್ಸು ಕಾಣ್ತಿದ್ದೀನ ಅಂತಲೂ ಒಂದೊಂದ್ಸತಿ ಅನಿಸುತ್ತೆ. ಯಾಕಂದರೆ ನಮಗೆ ತಿನ್ನಕ್ಕೆ ಇಟ್ಟಿಲ್ಲ, ನಾವೇ ಕಷ್ಟಪಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ತಂದೆ ತಾಯಿ ಹೇಳಿದಾಗ ನಮ್ಮ ತಂದೆ ತಾಯಿ ಹೇಳಿದ್ದು ಒಂದೇ ಮಾತು, ಫಸ್ಟು ನಿನ್ನ ಜೀವನ ನೋಡ್ಕೊಪ್ಪ, ನಿನ್ನ ಸಂಸಾರ ಗಟ್ಟಿ ಮಾಡ್ಕೋ, ನೀನು ಚೆನ್ನಾಗಿರು, ಆಮೇಲೆ ಬೇರೆ ನೀನು ಮರವಾಗಿ ಬೆಳಿ, ಮರವಾಗಿ ಬೆಳೆದು ಹಣ್ಣು ಬಿಡೋ ಥರ ಆಗಿ ಆಮೇಲೆ ಹಣ್ಣನ್ನು ಎಲ್ಲರಿಗೂ ಕೊಡು ಅಂತ ಒಂದಷ್ಟು ಜನ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ
ಹಾಗೆ ನನ್ನ ತಂದೆ ತಾಯಿನೂ ಹೇಳಿದ್ರು, ನಾನು ಮರವಾಗಿ ಬೆಳೆದು ಹಣ್ಣು ಬಂದ ಮೇಲೆ ಇನ್ನೊಬ್ರು ಕೊಡೋದು ಅದೇನು ದೊಡ್ಡ ವಿಷಯ ಅಂತ ನನಗನ್ನಿಸ್ಲಿಲ್ಲ ಸರ್.
ಹೌದೌದು, ಖಂಡಿತ ನಿಜ.
ನಾವು ಗಿಡವಾಗಿದ್ದಾಗಲೇ ಏನಾದರೂ ಮಾಡ್ತಾ ಹೋಗೋಣ, ಆ ಗಿಡನೇ ಎಮ್ಮರವಾಗಿ ಬೆಳೆಸೋಣ, ಆ ಗಿಡನೇ ಒಂದು ಪೌಷ್ಟಿಕವಾಗಿ ಬೆಳೆಸಿ ಸಮಾಜಕ್ಕೊಂದು ಮಾದರಿಯಾಗಿ ಬೆಳೆಯೋಣ, ನಾಲ್ಕು ಜನ ನಮ್ಮನ್ನು ನೋಡಿದ್ರೆ ಪ್ರೀತಿ ಬರಬೇಕು, ಗೌರವ ಬರಬೇಕು. ಆ ಒಂದು ಉದ್ದೇಶ ಇಟ್ಕೊಂಡೇ ಶುರುವಾದಂಥ ಸಂಸ್ಥೆ janasnehi ಸಂಸ್ಥೆ. ನಾವು ಕನಸು ಮನಸ್ಸಿನಲ್ಲೂ ಯಾವತ್ತೂ ಕೂಡ ಇಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಆಗತ್ತೆ ಅನ್ನೋದು ನಮ್ಗೆ ಯಾವತ್ತೂ ಗೊತ್ತಿಲ್ಲ. ಆಮೇಲೆ ಒಂದಷ್ಟು ಜನಕ್ಕೆ ಈ ವಿಷಯಗಳು ಗೊತ್ತಿಲ್ಲ ಸರ್. ಎಲ್ಲರೂ ಅನ್ಕೊಂತಾರೆ ಟ್ರಸ್ಟ್ ಅಂದ ತಕ್ಷಣವೇ ಏನೋ ಫಂಡ್ ಬರುತ್ತೆ, ಅಲ್ಲಿಂದ ಬರುತ್ತೆ, ಇಲ್ಲಿಂದ ಬರುತ್ತೆ, ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತ. ನಿಜ ಹೇಳ ಸರ್, ನಾನು ಸ್ವಾಮಿನ ಪೂಜೆ ಮಾಡೋದು ಪ್ರಮಾಣ ಮಾಡಿ ಹೇಳ್ತೀನಿ, ಟ್ರಸ್ಟ್ ಅಂದರೆ ಅದರ ಅರ್ಥನೇ ಗೊತ್ತಿರಲಿಲ್ಲ ನನಗೆ.
ಹ್ಞೂ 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 ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವಾಗ?
ನಾನು ಆ್ಯಕ್ಚುಲಿ ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಈ ಸಂಸ್ಥೆನ ಶುರು ಮಾಡೋಕ್ಕಿಂತ ಮುಂಚೆಯಿಂದನೂ ನಾನು ಕೆಲಸ ಮಾಡ್ತಾಯಿದ್ದೀನಿ, ಸಹಾಯ ಮಾಡ್ತಾಯಿದ್ದೀನಿ, ದಾನ ಧರ್ಮ ಮಾ ಅಂದರೆ ನನ್ನ ಹತ್ರ ಇರೋದನ್ನ ದಾನ ಧರ್ಮ ಮಾಡ್ತಾಯಿದ್ದೀನಿ.
ಹಾಂ, ಓಕೆ.
ಯಾರೋ ಕಷ್ಟ ಅಂದಾಗ ಬ್ಲಡ್ಡು, ಅಥವಾ ಯಾರೋ ಕಷ್ಟ ಅಂದಾಗ ಊಟ, ಯಾರೋ ಕಷ್ಟ ಅಂದಾಗ ಏನೋ ಮಾಡ್ತಾಯಿದ್ದೀನಿ. ಬಟ್ ಇದನ್ನ ಒಂದು ಸಂಸ್ಥೆ ಮಾಡಿ ಮಾಡಬೇಕು ಅನ್ನೋ ವಿಚಾರನೇ ನನಗೆ ಗೊತ್ತಿರಲಿಲ್ಲ. ನಾನೊಬ್ಬ ಸ್ನೇಹಿತ, ಇಲ್ಲ ಅಣ್ಣ ಇದು ಟ್ರಸ್ಟ್ ಅಂತ ಮಾಡಬೇಕು, ಆ ಅಂಡರಲ್ಲಿ ನೀನು ಈ ಸೇವೆ ಮಾಡಬೇಕು, ಆವಾಗ ನಿನಗೊಂದು ನಾಲ್ಕು ಜನಕ್ಕೆ ಅದು ತಿಳಿತದೆ ಅಂದಾಗ ಆ ಟ್ರಸ್ಟನ್ನು ರಿಜಿಸ್ಟ್ರ್ ಮಾಡಿದ್ದು. ಒಂದು ಆಟೋದಲ್ಲಿ ಹೋಗೋವಂಥ ಸಂದರ್ಭದಲ್ಲಿ janasnehi ಅನ್ನೋದು ಹುಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಈ janasnehi ಅನ್ನೋ ಸಂಸ್ಥೆ ನಿಜವಾಗ್ಲೂ ಏನೋ ಪ್ಲ್ಯಾನ್ ಮಾಡಿ ಹೋಗಿ ಎಲ್ಲೋ ಒಂದು ಕಡೆ ಟ್ರೈನಿಂಗ್ ತೊಗೊಂಡು ಒಂದು ಮೂರು ವರ್ಷ ಕೋರ್ಸ್ ಮುಗಿಸಿ ಬಂದ್ ಮಾಡಿರೋದಲ್ಲ, ಆಟ್ಲಿ ಹೃದಯದಿಂದ ಬಂದಂಥ ಸಂಸ್ಥೆ janasnehi ಸಂಸ್ಥೆ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅದು ನ್ಯಾಲ್ಗೆಯಿಂದ ಬೆಳೆದಿದೆ ಸರ್. ಈ
ಸರ್, ಈಗ ನೀವು ಹೇಳಿದಾಗ ಈಗ ನಾವು ನೋಡಿ, ಯಾರೋ ಒಬ್ಬ ಮನುಷ್ಯ ಏನಾರೋ ಒಂದು ಸಹಾಯ ಮಾಡ್ತಾನೆ ಅಂತಂದರೆ ನೂರು ಜನ ಕ್ಯೂ ನಿಂತ್ಕೋತಾರೆ.
ಹೌದು,
ಅಂದರೆ ಈಗ ನೀವೇನೋ ಒಂದು, ಈಗ ಒಬ್ರಿಗೆ ಊಟ ಕೊಟ್ರಿ ಅಂದರೆ ನೀವು ದುಡಿತಿದ್ದೆ ಸೆವೆನ್ ಏಳ್ನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ದುಡಿತಾ ಇದ್ರಿ. ಈಗ ಒಬ್ನಿಗೆ ಊಟ ಕೊಟ್ಟರೆ ಅಂದರೆ ಇನ್ನೊಬ್ಬ ಬರ್ತಾನೆ, ಅಣ್ಣ ನನಗೆ ಊಟ ಇಲ್ಲ ಅಣ್ಣ ಅಂತಾರೆ. ಈ ಥರ ಸಮಾಜ, ಈ ಸಮಾಜದಲ್ಲಿ ನೀವು ಹೇಗೆ ಅವ್ರಿಗೆ ನಿಮ್ಗೆ ಎಷ್ಟು ಧೈರ್ಯ ಬಂತು, ನಾನು ಈ ಥರ ಒಂದು ಕೆಲಸ ಮಾಡುವಾಗ ಯಾರಿಗೊಬ್ರಿಗೆ ಊಟ ಕೊಡ್ತಾ ಇದ್ದೀನಿ ಅಂದಾಗ ಇನ್ನೊಬ್ಬ ಬರ್ತಾನೆ. ಯಾಕೆಂದ್ರೆ ಸಮಾಜ ಇರೋದು ಹೆಂಗೆ, ಅಷ್ಟು ಅಷ್ಟು ಸಮಸ್ಯೆ ಇದೆ. ಆ ಸಮಸ್ಯೆಗಳಿಗೆ ನೀವು ಪರಿಹಾರ ನಿಮ್ಮಲ್ಲಿ ಶಕ್ತಿನೇ ಇಲ್ಲ, ನೀವು ಎಷ್ಟು ಧೈರ್ಯ ಮಾಡಿದ್ರಿ ಆ ಪರಿಹಾರ ಕೊಡ್ತೀನಿ ಅಂತ?
ಸರ್, ನಾವು ಇದನ್ನು ನಾನು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಸರ್, ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂತ ನಿಂತ್ಬಿಟ್ರೆ ಸಾಕು ಸರ್, ದೇವರೇ ನಮಗೆ ಸಾರಥಿಯಾಗಿ ನಿಂತ್ಕೊಳ್ತಾನೆ. ಜನ ಬೆಂಬಲ ಕೊಡೋದು ಅದು ಆಮೇಲೆ, ಮೊದಲು ಭಗವಂತನ ಆಶೀರ್ವಾದ ತಗೋಬೇಕು, ಭಗವಂತನ ಬೆಂಬಲ ಸಿಗ್ಬೇಕು ನಮಗೆ, ಗುರುವಿನ ಬೆಂಬಲ ಸಿಗಬೇಕು. ಆವಾಗ ಮಾತ್ರನೇ ಯಾವುದೇ ಕೆಲಸ ಕೂಡ ಸಕ್ಸಸ್ ಆಗುತ್ತೆ. ಮತ್ತು ನಾಲಿಗೆ ಶುದ್ಧಿಯಾಗಿದ್ದರೆ ಮಾತ್ರ ನಾವು ಮಾಡೋ ಕೆಲಸದಲ್ಲೆಲ್ಲ ಸಕ್ಸಸ್ ಸಿಗುತ್ತೆ ಅಂತ ಹೇಳಕ್ಕೆ ಬರಲ್ಲ ಸರ್. ನಾವು ಯಾವಾಗ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ನಾವು ಯಾವಾಗ ನಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ, ಸಮಾಜಕ್ಕೆ ನಾವು ಏನಾದರೂ ಒಂದು ಸಂದೇಶ ಕೊಟ್ಟಾಗ ಅದು ಸರಿಯಾಗಿದೆ ಅಂತ ಅನ್ಸಿದ್ರೆ ನೀವು ಯಾರ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ ಸರ್. ಆ ಭಗವಂತನೇ ಮನುಷ್ಯನ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ.
ಹ್ಮ್ ಹ್ಮ್
ಸೊ ಎಲ್ಲರೂ ಹೇಳ್ತಾರೆ ದೇವ್ರು ಎಲ್ಲಿದ್ದಾನೆ, ದೇವ್ರು ಅಲ್ಲಿದ್ದಾನ, ಆ ಕಲ್ಲಲ್ಲಿದ್ದಾನ, ಈ ಕಲ್ಲಲ್ಲಿದ್ದಾನ, ಈ ವಿಗ್ರಹದಲ್ಲಿದ್ದಾನ ಅಂತ. ದೇವ್ರನ್ನ ನೋಡೋಂಥ ಯೋಗ ಆಗಲಿ ಯೋಗ್ಯತೆ ಆಗಲಿ ನಮಗಿಲ್ಲ ಸರ್, ನಮಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ನರಮಾನವರೆಲ್ಲ ಮಾಡೋದೆಲ್ಲ ಅನಾಚಾರದ ಕೆಲಸಗಳೇ. ಅವನ ಉಪಯೋಗಕ್ಕೋಸ್ಕರ ಸಾವಿರ ಅನಾಚಾರದ ಕೆಲಸಗಳನ್ನ ಮಾಡ್ತಾನೆ. ಆದ್ರೂ ಭಗವಂತ ಏನು ಹೇಳ್ತಾನೆ, ನೀನು ನೂರು ತಪ್ಪುಗಳನ್ನ ಮಾಡು, ಅದರಲ್ಲಿ ಒಂದು ಒಳ್ಳೆ ಕೆಲಸ ಮಾಡು, ನಾನು ನಿನ್ನ ಹಿಂದೆ ಇರ್ತೀನಿ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ನೂರು ತಪ್ಪುಗಳನ್ನ ಮಾಡೋದಕ್ಕಿಂತ ಮುಂಚೆ ನೂರು ತಪ್ಪುಗಳು ಅವನ ಸ್ವಾರ್ಥಕ್ಕಾಗೇ ಇರುತ್ತೆ. ನೋಡಿ, ನಾವು ಅಷ್ಟೇ ಸರ್, ನಾವೇನಾದರೂ ಸಮಾಜಕ್ಕೆ ಮಾಡ್ತೀವಿ ಅಂತ ಗೊತ್ತಾದ, ಈಗ ಸಮಾಜಕ್ಕೆ ನಾವೇನೋ ಒಂದು ಕೊಡುಗೆ ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ ಅಂದರೆ ನಾವು ಮಾಡೋ ಕೆಲಸಕ್ಕೆ ಆ ಭಗವಂತನೇ ಶಕ್ತಿಯಾಗಿ ನಿಂತಿರೋದ್ರಿಂದ, ಆ ಭಗವಂತನ ಆಶೀರ್ವಾದ ಇರೋದ್ರಿಂದ ಸರ್, ಈ ಕಲಿಯುಗದಲ್ಲಿ ನೀವೇ ಯೋಚನೆ ಮಾಡಿ, ಒಂದು ತಂದೆ ಒಂದು ತಾಯಿಗೆ ಊಟ ಹಾಕೋದಕ್ಕೆ ಪರದಾಟ ಇರುವಂಥ ಈ ಸಮಾಜದಲ್ಲಿ ನೂರೈವತ್ತು ಜನ ಇನ್ನೂರು ಜನರನ್ನ ನಾವು ಕರ್ಕೊಂಡು ಬಂದು ಅವ್ರು ಯಾರು ಗೊತ್ತು ಗುರಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಪೋಷಣೆ ಮಾಡೋದಕ್ಕೆ ಮುಂದಾಗ್ತೀವಿ ಅಂದರೆ ಇದು ನಮ್ಮಲ್ಲಿರ್ತಕ್ಕಂಥ ಒಂದು ಅಗೋಚರ ಶಕ್ತಿ ಅಷ್ಟೇ.
ಹೌದು, ಖಂಡಿತ.
ನಾವೇ ಏನೂ ಅಲ್ಲ ಇಲ್ಲಿ. ನಾವು ನೋಡಿ ಸರ್, ನಾಳೆ ಕರೆದ್ರೆ ಹೋಗ್ಬೇಕು ಅಲ್ವಾ ಸರ್, ನಾವು ನಾಳೆ ಕರೆದ್ರೆ ಹೋಗ್ಬೇಕಾಗತ್ತೆ. ಸೊ ಆ ಭಗವಂತನ ನಿರ್ಣಯ ಇದು. ನಾನು ಈ ಭೂಮಿಗೆ ಬಂದಿರೋದೇ ಈ ಸೇವೆ ಮಾಡೋಕ್ಕಿರ್ಬೋದು. ಈ ಸೇವೆ ಮಾಡೋದಕ್ಕಿಂತ ಮುಂಚೆ ನನ್ನನ್ನು ಒಂದು ಬಡಸ್ತನದ ಕುಟುಂಬದಲ್ಲಿ ಯಾಕೆ ನನ್ನ ಹುಟ್ಟಿಸಿದ್ರು ಅಂದರೆ ನನ್ನ ಎಲ್ಲ ಕಷ್ಟಗಳು ಗೊತ್ತಾಗಲಿ, ಜೀವನ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ, ಊಟದ ವ್ಯಾಲ್ಯೂ ಗೊತ್ತಾಗಲಿ, ಸಮಾಜದ ವ್ಯಾಲ್ಯೂ ಗೊತ್ತಾಗಲಿ.
ಹ್ಮ್ ಹ್ಮ್
ಇವತ್ತು ಎಷ್ಟೋ ಜನರಿಗೆ ನಾನು ಹೇಳ್ತೀನಿ, ಸಂಸ್ಕಾರ ಕಲ್ತ್ಕೊಳ್ಳಿ, ಸಂಸ್ಕಾರ ಕಲ್ತ್ಕೊಳ್ಳಿ ಅಂತ. ಸಂಸ್ಕಾರ ಯಾಕೆ ಕಲಿಬೇಕು ಅಂದರೆ, ಇವತ್ತು ನಮ್ಮ ಸಮಾಜದಲ್ಲಿ ಹಣ ಇದ್ದವರು, ಕೋಟಿ ಕೋಟಿ ದುಡ್ಡಿದ್ದವರು ಯಾರು ಕೂಡ ಸರಿಯಾದ ರೀತಿಯಲ್ಲಿ ಜೀವನ ನಡೆಸೋದಕ್ಕೆ ಆಗ್ತಾ ಇಲ್ಲ.
ಹೌದು.
ಕಾರಣ ಏನಂದ್ರೆ ಅವ್ರ ದುಡ್ಡಿದೆ, ಕಾರಿದೆ, ಬಂಗ್ಲಾ ಇದೆ, ಎಲ್ಲ ಇದೆ, ಬಟ್ ಪರಿಪೂರ್ಣವಾದಂಥ ಜೀವನ ನಡೆಸೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ ಅವರಿಗೆ ಜನರಲ್ ನಾಲೆಜೇ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಒಬ್ಬ ಮನುಷ್ಯನಾಗಿ ಹುಟ್ಟಿದಂಥವನಿಗೆ ಜನರಲ್ ನಾಲೆಜ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ, ಜೊತೆಗೆ ಸಂಸ್ಕಾರ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಸರ್. ನೀವು ಎಷ್ಟು ಕಲ್ತ್ರಿ ಅನ್ನೋದಕ್ಕಿಂತ ನೀವೆಷ್ಟು ಸಂಸ್ಕಾರ ಕಲ್ತಿದ್ದೀರಾ, ಸಮಾಜದಲ್ಲಿ ನೀವು ಎಷ್ಟು ಜನಕ್ಕೆ ನೀವು ಗೌರವ ಕೊಡ್ತೀರಾ, ಅದ್ರ ಮೇಲೇ ನಮ್ಮ ಎಲ್ಲ ಬೆಳವಣಿಗೆ, ಎಲ್ಲ ಸಕ್ಸಸ್ಸು ನಿಂತಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.